ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾಧ್ಯಮದ ಎಲ್ಲ ಸ್ನೇಹಿತರೆ, ಕ್ಷಮಿಸಬೇಕು, ಭಾಳ ವಿಳಂಬ ಆಯಿತು. ಸಬ್ಜೆಕ್ಟ್ಸು ಜಾಸ್ತಿ ಇದ್ದದ್ರಿಂದ ಕ್ಯಾಬಿನೆಟ್ಟು ಮೀಟಿಂಗ್ ಕೂಡ ಭಾಳ ಉದ್ದನೆಯಾಗಿ ಚರ್ಚೆ ಮಾಡಬೇಕಾದಂಥ ಪರಿಸ್ಥಿತಿ ಆಯಿತು. ಹಾಗಾಗಿ ತಡ ಆಯಿತು. ನೀವೆಲ್ಲ ಪಾಪ ಬೆಳಿಗ್ಗೆಯಿಂದ ಕಾದಿದ್ದೀರಿ, ಮತ್ತು ಬೆಳಿಗ್ಗೆ ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ದೀರಿ, ಈಗಲೂ ಕೂಡ ಕಾದಿದ್ದೀರಿ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೆಳಿಗ್ಗೆ ಇವತ್ತು ಸೆಪ್ಟೆಂಬರ್ 17ನೇ ತಾರೀಕು ಕಲ್ಯಾಣ ಕರ್ನಾಟಕದ ವಿಮೋಚನಾ ದಿನ, ಅಂದರೆ ಕಲ್ಯಾಣ ಕರ್ನಾಟಕ ಉತ್ಸವ 2024 ಅಂತ ನಾವು ಕರಿತೀವಿ. ಆದರೆ ಹೈದರಾಬಾದ್ ಕರ್ನಾಟಕ, ಬೀದರ್, ಗುಲ್ಬರ್ಗ, ರಾಯಚೂರು ಮೂರು ಜಿಲ್ಲೆಗಳು ಸ್ವತಂತ್ರ ಭಾರತದಲ್ಲಿ ಸೇರಿರಲಿಲ್ಲ. ಸ್ವಾತಂತ್ರ್ಯ ಬಂದಾಗ ಆಗಸ್ಟ್ 15, 1947ರಲ್ಲಿ ಇವು ಸೇರಿರಲಿಲ್ಲ. ಹೈದರಾಬಾದ್ ಮತ್ತು ಮೈಸೂರು ರಾಜ್ಯಗಳು, I mean ಸಂಸ್ಥಾನಗಳು, ಅವೆರಡೂ ಕೂಡ ಸ್ವತಂತ್ರ ಭಾರತಕ್ಕೆ ಸೇರಲಿಲ್ಲ. ಮೈಸೂರಿನಲ್ಲಿ ಮೈಸೂರು ಚಲೋ ಚಳವಳಿ ನಡೀತು. ಅವರು ತಕ್ಷಣ ಒಪ್ಕೊಂಡು ಮೈಸೂರು ರಾಜರುಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಒಪ್ಕೊಂಡು ಭಾರತ ಸರ್ಕಾರದಲ್ಲಿ ಸೇರ್ಕೊಳ್ತಕ್ಕಂಥ ಪ್ರಯತ್ನ ಕೆಲಸವನ್ನು ಮಾಡೋದು ತೀರ್ಮಾನ ಆಯಿತು. ಆದರೆ ಇವರು 1948 ಸೆಪ್ಟೆಂಬರ್ 17ರವರೆಗೂ ಕೂಡ ಸೇರಿರಲಿಲ್ಲ. ಅದಕ್ಕೋಸ್ಕರ ದೊಡ್ಡ ಹೋರಾಟ ಕೂಡ ನಡೀತು. ಬಹಳ ಜನ ತ್ಯಾಗ ಬಲಿದಾನಗಳನ್ನು ಮಾಡಿದ್ರು. ನಾನು ಅವ್ರನ್ನೆಲ್ಲರೂ ಕೂಡ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ನಾವೆಲ್ಲ, ನಮ್ಮ ಸರ್ಕಾರ ಮತ್ತು ನಾವೆಲ್ಲರೂ ಕೂಡ ಮಾಡಿದ್ದೀವಿ.
ಹಿಂದೆ 2013ರಿಂದ 18ರವರೆಗೆ ನಮ್ಮ ಸರ್ಕಾರ ಇದ್ದಾಗ ಒಮ್ಮೆ ಕಲ್ಯಾಣ ಕಲಬುರಗಿನಲ್ಲಿ ಸಚಿವ ಸಂಪುಟದ ಸಭೆ ನಡೆದಿತ್ತು
14ರಲ್ಲಿ.
2014ರಲ್ಲಿ. ಅದಾದಮೇಲೆ ನಮ್ಮ ಸರ್ಕಾರ ಸಚಿವ ಸಂಪುಟದ ಸಭೆಯನ್ನು ಮಾಡೋಕ್ಕಾಗಲಿಲ್ಲ. ಇವತ್ತು ಸೆಪ್ಟೆಂಬರ್ 17 ಹೈದರಾಬಾದ್ ಕರ್ನಾಟಕ ಅಂದರೆ
ಕರ್ನಾಟಕ.
ಕಲ್ಯಾಣ ಕರ್ನಾಟಕ ವಿಮೋಚನೆಯಾದಂಥ ದಿನ. ಪ್ರಿಯಾಂಕ್ ಖರ್ಗೆಯವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತು ಈ ಭಾಗದ ಶಾಸಕರು, ಮಂತ್ರಿಗಳು, ಶಾಸಕರುಗಳು ಎಲ್ಲರೂ ಕೂಡ ಒಂದು ಸಚಿವ ಸಂಪುಟದ ಸಭೆಯನ್ನು ಕಲಬುರಗಿಲಿ ಮಾಡಬೇಕು, ಆ ಭಾಗದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಅಂತೇಳಿ ಅವರೆಲ್ಲರೂ ಹೇಳಿದ್ರಿಂದ ನಾನು ಹೇಗೂ ಸೆಪ್ಟೆಂಬರ್ 17ನೇ ತಾರೀಕು ಬರ್ತಾಯಿದ್ದೀನಿ, ಅವತ್ತೇ ಸಚಿವ ಸಂಪುಟದ ಸಭೆಯೂ ಕೂಡ ಮಾಡೋಣ ಅಂತೇಳಿ ಇವತ್ತು ಸಚಿವ ಸಂಪುಟದ ಸಭೆಯನ್ನು ಮಾಡಿದ್ದೀವಿ. ನಿಮಗೆಲ್ಲ ಗೊತ್ತಿದೆ, 2012ರಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿ ಆಯಿತು ಮನಮೋಹನ್ ಸಿಂಗ್ರವರು ಇರುವಾಗ, NDA ಸರ್ಕಾರ ಇದ್ದಾಗ,
UPA.
UPA ಸರ್ಕಾರ ಇರುವಾಗ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿಯಾಗಿರುವಾಗ ಮಲ್ಲಿಕಾರ್ಜುನ್ ಖರ್ಗೆಯವರ ಮತ್ತು ಧರ್ಮಸಿಂಗ್ ಅವರ ಮತ್ತು ಇತರ ಹೋರಾಟಗಾರರ ಪ್ರಯತ್ನದಿಂದ 371J ಸಂವಿಧಾನದಲ್ಲಿ ಸೇರ್ಪಡೆಯಾಯಿತು. ಅದರ ಪ್ರಕಾರ ವಿಶೇಷ ಸವಲತ್ತುಗಳನ್ನು ಈ ಭಾಗಕ್ಕೆ ಕೊಡಬೇಕು, ನಿಜಾಮರ ಆಡಳಿತದಿಂದ ಭಾಳ ಹಿಂದುಳಿದು ಬಿಟ್ಟಿದೆ ಅಂಥೇಳಿ ನಾವು ತೀರ್ಮಾನ ಮಾಡಿ 2013ರಲ್ಲಿ ಈ ತಿದ್ದುಪಡಿ ಆದಮೇಲೆ ನಮ್ಮ ಸರ್ಕಾರ ಕರ್ನಾಟಕದಲ್ಲಿತ್ತು. ಆಗ ಎಚ್ ಕೆ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿ, ಆಗ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ಸದಸ್ಯರಾಗಿದ್ದರು.
ಕ್ಯಾಬಿನೆಟ್ ಸಬ್
ಅವರು ಒಂದು ವರದಿಯನ್ನು ಕೊಟ್ಟರು. ಆ ವರದಿ ಪ್ರಕಾರ ಯಥಾವತ್ತಾಗಿ ಆ ವರದಿಯನ್ನು ನಾವು ಒಪ್ಕೊಂಡು ಜಾರಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದೆವು. ಸೊ ಹಾಗಾಗಿ ಅದರ 10 ವರ್ಷ ಆಯಿತು. ಈ 371J ಜಾರಿಯಾಗಿ ಕೂಡ 10 ವರ್ಷಗಳಾಯಿತು. ಸೊ ಅದನ್ನು ದಶಮಾನೋತ್ಸವ ಕಾರ್ಯಕ್ರಮನೂ ಕೂಡ ಇವತ್ತು ಹಮ್ಮಿಕೊಂಡಿದ್ದು. ಎರಡೂ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ದಶಮಾನೋತ್ಸವ ಕಾರ್ಯಕ್ರಮ, ವಿಜಯ ಆಮೇಲೆ ಇವರು ಕಲ್ಯಾಣ ಕರ್ನಾಟಕ ಉತ್ಸವ ಕಾರ್ಯಕ್ರಮ, ಇವೆರಡನ್ನೂ ಕೂಡ ಮಾಡಿದ್ದೀವಿ. ಕ್ಯಾಬಿನೆಟ್ ಮೀಟಿಂಗ್ ಕೂಡ ಇವತ್ತು ಮಾಡಿದ್ದೀವಿ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಇವತ್ತು ಭಾಳ ಹೆಚ್ಚು ವಿಷಯಗಳನ್ನು ಅನುಮೋದನೆ ಕೊಡ್ತಕ್ಕಂಥದ್ದು, DPR ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಸುಮಾರು 56 ಸಬ್ಜೆಕ್ಟ್ಗಳನ್ನು ಇವತ್ತು ಚರ್ಚೆ ಮಾಡಿದ್ದೀವಿ. ಅದರಲ್ಲಿ 10 ಸಬ್ಜೆಕ್ಟ್ಗಳನ್ನು ಬಿಟ್ಟರೆ ಉಳಿದ 46 ಸಬ್ಜೆಕ್ಟ್ಗಳು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟವು. 56ರಲ್ಲಿ 46 ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟವು. ಸುಮಾರು 12,692 ಕೋಟಿ ರೂಪಾಯಿ ಈ ಒಟ್ಟು 56 ಸಬ್ಜೆಕ್ಟ್ಗಳಿಂದ 12,692 ಕೋಟಿ.
56.
ಇದರಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ಸೇರಿದಂಥ 46 ಸಬ್ಜೆಕ್ಟ್ಗಳಿಗೆ ಆ ಸಬ್ಜೆಕ್ಟ್ಗಳ ಒಟ್ಟು ಮೊತ್ತ 11,770 ಕೋಟಿ.
ಕರೆಕ್ಟ್. 770.
11,770 ಕೋಟಿ. ಅದರಲ್ಲಿ ಭಾಳ ಮುಖ್ಯವಾಗಿ ಬೀದರ್ ಮತ್ತು ಗುಲ್ಬರ್ಗವನ್ನು
ಕಾರ್ಪೊರೇಷನ್.
ಕಾರ್ಪೊರೇಷನ್ಗಳಾಗಿ ಕನ್ವರ್ಟ್ ಮಾಡ್ತಕ್ಕಂಥ ನಿರ್ಣಯವನ್ನು ಮಾಡಿದ್ದೀವಿ.
ಬೀದರ್ ಹಾಗೂ ರಾಯಚೂರು, ಬೀದರ್ ರಾಯಚೂರು.
ಸಾರಿ, ಬೀದರ್ ರಾಯಚೂರು, ಸಾರಿ ಬೀದರ್ ಮತ್ತು ರಾಯಚೂರು ಪಟ್ಟಣಗಳನ್ನು ನಗರ ಪಾಲಿಕೆಗಳನ್ನಾಗಿ ಮಾಡ್ತಕ್ಕಂಥ ನಿರ್ಣಯವನ್ನು ಮಾಡಿದ್ದೇವೆ. ಜೊತೆಗೆ ಬೀದರ್ ಮತ್ತು ಗುಲ್ಬರ್ಗದಲ್ಲಿ ಬರ್ತಕ್ಕಂಥ ಎಲ್ಲ ಜನವಸತಿಗಳು
ಕುಡಿಯುವ ನೀರಿನ
ಕುಡಿಯ ನೀರಿನ ಯೋಜನೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಸುಮಾರು ಇದಕ್ಕೆ ತಗುಲ್ತಕ್ಕಂಥ ವೆಚ್ಚ 7200 ಕೋಟಿ ರೂಪಾಯಿಗಳು. 7200 ಕೋಟಿಗಳು. ನಾರಾಯಣಪುರ ಡ್ಯಾಮ್ನಿಂದ ನೀರು ತಗೊಬರ್ತಕ್ಕಂಥದ್ದು ಅಲ್ಲ, ನಾರಾಯಣಪುರ ಅಲ್ಲ, ನಾರಾಯಣಪುರ ಡ್ಯಾಮಿಂದ ನೀರು ತಗೊಬರ್ತಕ್ಕಂಥದ್ದು.
ಜಲ್ ಜೀವನ್. ನಾರಾಯಣಪುರ. ಎಲ್ಲ
ಸೊ ಇದನ್ನು
ಜಲ್ ದರ್ಶನ.
ಕೇಂದ್ರ ಸರ್ಕಾರಕ್ಕೆ ಈ ಪ್ರಾಜೆಕ್ಟ್ಗಳನ್ನು ಕಳಿಸ್ಕೊಡ್ತೀವಿ. ಕೇಂದ್ರ ಸರ್ಕಾರ ಅರ್ಧ ಕೊಡಬೇಕು, ರಾಜ್ಯ ಸರ್ಕಾರ ಅರ್ಧ ಭರಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ. 7200 ಕೋಟಿ ರೂಪಾಯಿನಲ್ಲಿ ರಾಜ್ಯ ಸರ್ಕಾರ ಅರ್ಧ 3600 ಕೋಟಿ, 3600 ಕೋಟಿ, ಒಟ್ಟು 7000 ಕೋಟಿ ರೂಪಾಯಿಗಳಿಗೆ ಬೀದರ್ ಮತ್ತು ಗುಲ್ಬರ್ಗಾದಲ್ಲಿ ಬರ್ತಕ್ಕಂಥ ಎರಡೂ ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ಪ್ರತಿ ಹಳ್ಳಿಗೆ, ಜನವಸತಿಗಳು ಅಂದರೆ ಎಲ್ಲ ಹಳ್ಳಿಗಳೇ ಅಲ್ವಾ?
ಪ್ರತಿ ಹಳ್ಳಿಗೆ. ಅವ್ರಿಗೆ ಗೊತ್ತು. ಕ್ಲಾರಿಟಿ ಇರಲಿ.
ಕ್ಲಾರಿಟಿ ಇದೆ, ಇದು ಕ್ಲಾರಿಟಿನೇ, ಜನವಸತಿಗಳು ಅನ್ನೋದು ಕ್ಲಾರಿಟಿನೇ. ಇನ್ನು ಜನರ ಭಾಷೆಯಲ್ಲಿ ಎಲ್ಲ ಹಳ್ಳಿಗಳಿಗೂ ಕುಡಿಯ ನೀರನ್ನು, ಶುದ್ಧವಾದಂಥ ಕುಡಿಯ ನೀರನ್ನು ಕೊಡ್ತಕ್ಕಂಥದ್ದನ್ನು ಮಾಡ್ತಕ್ಕಂಥ ಈ ಪ್ರಾಜೆಕ್ಟ್ಗಳನ್ನು ಮಾಡ್ತೇವೆ. ಮತ್ತು ಭಾಳ ದಿನಗಳಿಂದ ಬೇಡಿಕೆ ಇದ್ದು ನೆನೆಗುದಿಗೆ ಬಿದ್ದಿದ್ದಂಥ ಈ ಭಾಗದಲ್ಲಿ ಒಂದು ಸಚಿವಾಲಯ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ.
ಪ್ರತ್ಯೇಕ ಸಚಿವಾಲಯ, ಪ್ರತ್ಯೇಕ ಸಚಿವಾಲಯ KKRD 371.
ಪ್ರತ್ಯೇಕ ಸಚಿವಾಲಯ ಮಾಡಬೇಕು ತೀರ್ಮಾನ ಮಾಡಿದ್ವಿ. ಈಗ ನಾವು 24-25ರಲ್ಲಿ ನುಡಿದಂತೆ ನಡೆದಿದ್ದೀವಿ. ಕೊಟ್ಟ ಮಾತಿನಂತೆ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಪ್ರತಿ ವರ್ಷ 5000 ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ ಮಾಡಿ ರಿಲೀಸ್ 5000 ಕೋಟಿ ಈ ವರ್ಷ ಕೊಟ್ಟಿದ್ದೀವಿ 24-25ಕ್ಕೆ.
ಘೋಷಣೆ ಮಾಡಿ ಅನುದಾನ
ಕೇಂದ್ರ ಸರ್ಕಾರ ಇವತ್ತಿನವರೆಗೆ 10 ವರ್ಷಗಳಲ್ಲಿ 1 ರೂಪಾಯಿ ಕೊಟ್ಟಿಲ್ಲ. ಸಂವಿಧಾನ ತಿದ್ದುಪಡಿಯಾಗಿ 371J ಸೇರ್ಪಡೆಯಾಗಿ ಇವತ್ತಿನವರೆಗೂ 1 ರೂಪಾಯಿ ಕೊಟ್ಟಿಲ್ಲ. ಅದಕ್ಕೆ ಒಂದು ರೆಸಲ್ಯೂಷನನ್ನು ನಾವು ಪಾಸ್ ಮಾಡಿದ್ದೀವಿ. ಕೇಂದ್ರ ಸರ್ಕಾರ ಕೂಡ 5000 ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ
ತೀರ್ಮಾನ ರೆಸಲ್ಯೂಷನ್
ಅವರಿಗೆ ಮನವಿ ಮಾಡ್ತಕ್ಕಂಥ ನಿರ್ಣಯವನ್ನು ಮಾಡಿದ್ದೀವಿ.
ಆಮೇಲೆ ಎಲ್ಲ ಭರ್ತಿಗಳು, ಎಲ್ಲ ಹುದ್ದೆಗಳ
ಆಮೇಲೆ ಖಾಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳು
17,438.
ಅದು ಫಿಗರ್. ಆಮೇಲೆ ನೀವು ಎಲ್ಲ ಹುದ್ದೆಗಳಂತ ಹೇಳ್ಬಿಡಿ.
ಸುಮಾರು 17,439 ಹುದ್ದೆಗಳು, 17,439 ಹುದ್ದೆಗಳು, ಇವುಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಆಮೇಲೆ 11,770 ಕೋಟಿ ರೂಪಾಯಿಗಳಲ್ಲಿ ಕೃಷಿ ಇಲಾಖೆಗೆ 100 ಕೋಟಿ ರೂಪಾಯಿಗಳು, ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆಗೆ 998, ಎಷ್ಟಿದು
998 ಬೇರೆ, ಆಮೇಲೆ 175 ಕೋಟಿ ಒಂದು,
990, ಇದು ಎಲ್ಲ ಕೂಡಿ ಎಷ್ಟಾಗ್ತದೆ ಅಂತ
ಇದೆಲ್ಲ ಸೇರಿ ನೋಡಿ ಸರ್ 1500 ಕೋಟಿ, 1500 ಕೋಟಿ ಆಗುತ್ತೆ ಅಪ್ರಾಕ್ಸಿಮೇಟ್ಲಿ. 1500 ಕೋಟಿ ಆಗುತ್ತೆ. ಇದು 1000, ಇದು 1300, 1400, 1550 ಕೋಟಿ.
1550 ಕೋಟಿ, ಇವೆಲ್ಲ ಲೆಕ್ಕ.
ಇಲ್ಲ,
1550 ಕೋಟಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ 100 ಕೋಟಿ, ಕೈಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ 1550 ಕೋಟಿ,
ಅರಣ್ಯ ಇಲಾಖೆ 32 ಕೋಟಿ, ಅರಣ್ಯ ಇಲಾಖೆ 32 ಕೋಟಿ,
ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ 32 ಕೋಟಿ, ಆರೋಗ್ಯ ಇಲಾಖೆಗೆ ಎಷ್ಟು?
ಆರೋಗ್ಯ ಇಲಾಖೆಗೆ 910 ಕೋಟಿ,
ಸುಮಾರು 910 ಕೋಟಿ.
ವಸತಿ ಇಲಾಖೆಗೆ ಸುಮಾರು 160, 300 ಕೋಟಿ, 320 ಕೋಟಿ ವಸತಿ ಇಲಾಖೆ.
ಸರ್ ಇದು ಕೊಟ್ಬಿಡೋಣ ಇವೆಲ್ಲ ಮಾಡಿಕೊಡ್ತೀವಿ ಸರ್.
ಇಲ್ಲ ಇಲ್ಲ, ವಸತಿ ಇಲಾಖೆ 320.
ಕೊಟ್ಬಿಡಿ ಅವರಿಗೆ.
Yes sir.
ಅದ್ರ ಕಾಪಿ ಎಲ್ಲ ಕೊಟ್ಬಿಟ್ರಿ ನೀವೇ,
ಯಾವ ಇಲಾಖೆಗೆ ಯಾವ ವಿಷಯಕ್ಕೆ ಅಂತೇಳಿ ನಿಮ್ಗೆ ಆಮೇಲೆ ಕಾಪಿ ಕೊಡ್ತೀವಿ.
ಇಲ್ಲ, ಕಳಿಸ್ಬಿಟ್ಟು PDF ಕಳಿಸ್ಬಿಡ್ತೀವಿ ಸರ್.
ಅದ್ರ ಕಾಪಿನೇ ಕೊಟ್ಬಿಡ್ತೀವಿ ನಿಮಗೆ. ಅದು ಅನುಕೂಲ ಆಗುತ್ತೆ ನಾನು ಹೇಳೋದಕ್ಕಿಂತ.
20 ಪೇಜ್ ಇದೆ.
ಇಲ್ಲ, ಭಾಳ 44 ವಿಷಯಗಳು ನಮ್ಮ ಭಾಗದ ಇರೋದ್ರಿಂದ ಭಾಳ ದೊಡ್ಡ ಒಂದು ಪಟ್ಟಿ ಇದೆ. ಯಾವ ಇಲಾಖೆ ಎಲ್ಲ ಪೂರ್ತಿ ಕೊಡ್ತೀವಿ ಸರ್.
ಅಲ್ಲಿದ್ದು ಕೊಡಪ್ಪ,
ಅವ್ರಿಗೆ ಇಂಟ್ರೆಸ್ಟ್ ನಮ್ಮ ಭಾಗದ್ದಿರುತ್ತೆ.
ಇಲ್ಲ, ಕ್ಯಾಬಿನೆಟ್ ಡಿಸಿಷನ್
ಕ್ಯಾಬಿನೆಟ್ ಡಿಸಿಷನ್ ಎಲ್ಲ ಬೇಕು.
ಹೀಗೆ ಮತ್ತು ನಾನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ನಲ್ಲ, ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಬಜೆಟ್ನಲ್ಲಿ ಏನು ಘೋಷಣೆ ಮಾಡಿದ್ದೆ ಅವೆಲ್ಲವೂ ಕೂಡ ಎಲ್ಲ ಸಬ್ಜೆಕ್ಟ್ಗಳು ಕೂಡ ಪಾಸ್ ಮಾಡಿದ್ದೀವಿ, ಇವತ್ತು ಅನುಮೋದನೆ ಕೊಟ್ಟಿದ್ದೀವಿ. ಇನ್ನೇನಾದ್ರು ಹೇಳಿದ್ರಿ ಎಚ್ ಕೆ ಪಾಟೀಲ್ ಹೇಳ್ತೀರೇನ್ರಿ?
2 ಡೇಸ್ ಮಾಡ್ತಾ
ಎಲ್ಲ ತಾವು ಕಂಪ್ಲೀಟ್ ಮಾಡಿದೆ ಸರ್.
ಹಾಂ,
ಸರ್, ಇದಷ್ಟು ತಾವು
ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧಪಟ್ಟಂತೆ ಅವ್ರು ಹೇಳ್ಬಿಟ್ರಿ ನೀವೇ.
ಪೂರ್ತಿ ಕೇಳಿ ನೀವು.
ಬೀದರ್ ಕಲೇಶು
ಆಯ್ತು, ಈಗ 54 ಇದ್ರಾಗ ಇದ್ರಾಗಿಲ್ಲ.
ಈಗ ನಾನೊಂದು ಹೇಳ್ತೀನಿ.
ಒಂದು
ಈಗ ತಮ್ಗೆ ಗೊತ್ತಿದೆ, ಕಲ್ಯಾಣ ಕರ್ನಾಟಕದಲ್ಲಿ ತುಂಗಭದ್ರಾ ನದಿ
ಎರಡು ಎಕ್ಸ್ಟ್ರಾ ಸ್ಮಾರ್ಟ್ ಸಿಟೀಸ್ ಹೇಳಕ್ಕೆ ಹೋಗ್ಬೇಡ ನೀವು.
ಒಂದು ಮಿರಾಕಲ್ ರೀತಿ ನಾವು ವಾಪಸ್ಸು ಅದನ್ನ 19ನೇ ಗೇಟನ್ನು
ಇನ್ನೇನಾದ್ರು ಹೇಳೋದಿದೆಯಾ?
ಏನಿಲ್ಲ, ಅದೇ ಸ್ಮಾರ್ಟ್ ಸಿಟಿದೆ ಹೇಳೋದ ಬೇಡ.
ನಾವು ದೇವರ
ಸ್ಮಾರ್ಟ್ ಸಿಟಿ ಬೇಡ ಹೇಳೋದು,
ಅನುಗ್ರಹದಿಂದ, ಜನರ ಸಹಕಾರದಿಂದ, ಎಲ್ಲ ಇಂಜಿನಿಯರ್ಸು
ಆಮೇಲೆ ಬೇಡ ಬಿಡಿ, ಆಮೇಲೆ ನೋಡೋಣ. ಆಯ್ತಾಯ್ತು,
ನಾವು ಹೇಳಿದ ಮೇಲೆ ಪ್ರಾಕ್ಟಿಕಲ್ ಆಗಿರ್ಬೇಕು.
ಎಲ್ಲ ಸಹಕಾರದಿಂದ 5 ದಿನದಲ್ಲೇ ನೀರನ್ನು ಉಳಿಸಿ ರಿಸ್ಟೋರ್ ಮಾಡುವಂಥ ಕೆಲಸ ನಾವು ಮಾಡಿದ್ದೀವಿ.
ಬೇಡ ಬಿಡಿ.
ಅದಕ್ಕೆ ಈಗಾಗಲೇ ನಾವು ಗಂಗೆ ಪೂಜೆಯನ್ನು ಮಾಡಬೇಕು, ಬಾಗಿನ ಬಿಡಬೇಕಾಗಿತ್ತು. ನಾನು ಹೊರಗಡೆ ಒಂದು ವಾರ ಹೊರಗಡೆ ಪ್ರವಾಸದಿಂದ ಚೀಫ್ ಮಿನಿಸ್ಟ್ರು ಈ ಬಂದ ಮೇಲೆ ಇಟ್ಕೊಳ್ಳೋಣ ಅಂತ ಹೇಳಿದ್ರು. 22ನೇ ತಾರೀಕು ಸುಮಾರು 108 ಜನ ಏನೋ ಅಲ್ಲಿ ಕೆಲಸ ಮಾಡಿದ್ದಾರೆ. ಬೆಳೆ ಕೆಳಗಡೆ ಎಲ್ಲ ನುಗ್ಗಿ ನೀರು ಇದ್ದು ಇಲ್ಲಿ ಒಳಗಡೆ ಹೋಗಿ ಗೇಟ್ ಹಾಕಿ ಮಾಡಿದಂಥವ್ರು, ಕೆಲಸ ಮಾಡಿದವರು ಎಲ್ಲ ಇದ್ದಾರೆ. ಅದು ಡೆಪ್ಟಿ ಕಮಿಷನರು ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಲಿಸ್ಟ್ ಕಟ್ತಾರೆ, ಅವ್ರಿಗೆಲ್ಲ ಸನ್ಮಾನ, ಇಂಜಿನಿಯರ್ಸ್ಗೆಲ್ಲ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ.
ಜನರಲ್ಲಾಗಿ ಹೇಳಿದ್ದೀರ.
ಇಲ್ಲ ಇಲ್ಲ, ಒಳ್ಳೆ ಮೆಸೇಜ್ ಕೊಟ್ಬಿಡ್ತೀವಿ.
ಅವತ್ತು ಗಂಗೆ ಪೂಜೆ ಬಾಗಿನ ಬಿಡುವಂಥ ಕಾರ್ಯಕ್ರಮ ಕೂಡ ನಾವು ಇಟ್ಕೊಂಡಿದ್ದೇವೆ.
ಕನ್ವಿನ್ಸ್ ಆಗಿದ್ದಾರೆ, ಆಲ್ ಹ್ಯಾಪಿ.
ಇದೊಂದು ಭಾಳ ವಿಶೇಷವಾದಂಥ ಕಾರ್ಯಕ್ರಮ ನಿಮ್ಮ ಭಾಗದ್ದು. ಸೊ ಇನ್ನು ಸ್ವಲ್ಪ ಇವತ್ತು ದಿವಸ ಕೇಳಿದ್ದೀನಿ, ಇನ್ನು 2 ಅಡಿ ನಿಂತ್ಕೊಂಡ್ರೆ ಫುಲ್ ಆಗ್ತದೆ. 22ನೇ ತಾರೀಕು ತಾವೆಲ್ಲ ಅದಕ್ಕೆ ಬರಬೇಕು. ಒಂದೇ ಜಾಗದಲ್ಲಿ ಮಾಡೋಕ್ಕಾಗತ್ತೆ, ತುಂಗಭದ್ರಾ,
ತುಂಗಭದ್ರಾ ಡ್ಯಾಮ್.
ತುಂಗಭದ್ರಾ ಬಾಗಿಣ.
ಕೊಪ್ಪಳ, ಹೊಸಪೇಟೆ, ನಿಮ್ಮ ಕಲ್ಯಾಣ ಕರ್ನಾಟಕದಲ್ಲೇ ಅದು. ಇನ್ನೊಂದು ಬಹಳ ಪ್ರಮುಖವಾದದ್ದು, ಅನುಭವ ಮಂಟಪದಿಂದ ಅಂಜಾದ್ರಿ ಬೆಟ್ಟದವರೆಗೂ ಕೂಡ ಏನೇನು ಪ್ರವಾಸೋದ್ಯಮದ ಜಿಲ್ಲೆಯ ಸ್ಮಾರಕಗಳು ಇತ್ತೋ ಅದೆಲ್ಲ ಪ್ರಸ್ತಾವನೆಯನ್ನ ಇವತ್ತು ಎಚ್ ಕೆ ಪಾಟೀಲ್ ಅವರು ಸಂಪುಟದ ಮುಂದೆ ತಂದಿದ್ರು. ಎಲ್ಲರೂ ಕೂಡ 101% ಏನೇನು ಸ್ಮಾರಕಗಳು ಇವೆ ಅವನ್ನೆಲ್ಲ ಉಳಿಸ್ಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಈಗಾಗಲೇ ಅವನ್ನೆಲ್ಲ ಕೂಡ ಒಪ್ಪಿಗೆಯನ್ನು ಸಂಪುಟ ಕೊಟ್ಟಿದೆ. ಆ ಪಟ್ಟಿಯನ್ನು ನಿಮಗೆ ಬಿಡುಗಡೆ ಮಾಡ್ತೇವೆ. ಅರಣ್ಯ ಅದೇ ಹೇಳ್ತೀವಿ ತಡೆಯಪ್ಪ,
ಡೀಟೇಲ್ಸ್ ಕೊಡ್ತೀವಿ ಸರ್, ಅದ್ರಾಗ ಇದೆ.
ಅದು ನಿಮ್ಮ PDF ನಲ್ಲಿ ಸಿಗ್ತದೆ.
ಡೀಟೇಲ್ಸ್ ಕೊಡ್ತೀವಿ.
ಆಮೇಲೆ ಅರಣ್ಯೀಕರಣ ಪ್ರತಿ ಜಿಲ್ಲೆಯಲ್ಲೂ ಕೂಡ ಭೌಗೋಳಿಕ ಪ್ರದೇಶ ಅಲ್ಲಿ ಸುಮಾರು 20% ಹಸಿರು ಮಾಡಬೇಕು ಅಂತೇಳಿ ಕೂಡ ಒಂದು ದೊಡ್ಡ ತೀರ್ಮಾನವನ್ನು ಮಾಡಿದ್ದೇವೆ. ಅಕ್ಷರ ಆವಿಷ್ಕಾರದಿಂದ ಶಿಕ್ಷಣ ಮತ್ತು ಕೌಶಲ್ಯ ಸೂಚಕಗಳನ್ನು ಸುಧಾರಿಸಿ ಹೊಸ ಕೈಗಾರಿಕಾ ಕ್ರಾಂತಿಯ ಬಂಡವಾಳ
ಇದೊಂದು ಹೇಳು.
ಅದೇ ನಮ್ಮ ಮೂರು ಕಡೆ ಮಲ್ಟಿ ಡಿಸ್ಟ್ರಿಕ್ಟ್ ಡೆವಲಪ್ಮೆಂಟ್ ಸೆಂಟರ್ಸ್.
ಆಕರ್ಷಣೆಗೆ ಒತ್ತನ್ನು ಕೂಡ ಇವತ್ತು ನಾವು ಕೊಟ್ಟಿದ್ದೇವೆ.
ಎಲ್ಲ ಕಡೆ PHCಗಳು
ಆಶ್ರಯ ವಸತಿ ಸೌಕರ್ಯ ಕೂಡ
ಹಾಂ, ಹೆಲ್ತ್ ಡಿಪಾರ್ಟ್ಮೆಂಟ್ ಭಾಳ ದೊಡ್ಡ
ಅದೇ
ನಾವು ಗಮನದಲ್ಲಿ ಇಟ್ಕೊಂಡಿದ್ದೇವೆ.
ಇಲ್ಲಿದೆ ಸರ್.
ಆಡಳಿತ ವಿಕೇಂದ್ರೀಕರಣ, ಸಚಿವಾಲಯ ಸಶಕ್ತೀಕರಣ ಹಾಗೂ ಸ್ಮಾರ್ಟ್ ಸಿಟಿಗಳಿಗೆ ಉತ್ತೇಜನವನ್ನು ಕೊಡುವ ದೃಷ್ಟಿಯಿಂದ ಬಹಳ ಇವತ್ತು ನಾವು ರಾಯಚೂರು ಮತ್ತು ಬೀದರ್ ಇದನ್ನು ಕಾರ್ಪೊರೇಷನ್ ಆಗಿ ಮೇಲ್ದರ್ಜೆಗೆ ಏರಿಸುವಂಥ ಒಂದು ಐತಿಹಾಸಿಕ ನಿರ್ಧಾರ ಕೂಡ ಇವತ್ತು ಆಗಿದೆ.
ಅದೆಷ್ಟು ಸಬ್ಜೆಕ್ಟ್ ತಗೋ.
ಆಮೇಲೆ ಆರೋಗ್ಯ
ಏನು ಪುಸ್ತಕ
ಇದು ಹೆಲ್ತ್ ಡಿಪಾರ್ಟ್ಮೆಂಟ್
ಇಲಾಖೆ ಸಂಬಂಧಪಟ್ಟಂತೆ ಅನೇಕ ಕಾರ್ಯಕ್ರಮವು ಕೂಡ ಇಲ್ಲಿ ಈ ಭಾಗದ ಜನರಿಗೆ ಮುಕ್ತವಾದಂಥ ಆರೋಗ್ಯವನ್ನು ಸಿಗಲಿಕ್ಕೆ, ಇಲ್ಲಿ ಮಾನವೀಯತೆಯನ್ನು ಮೆರೀಲಿಕ್ಕೋಸ್ಕರ ಇವತ್ತು ಈ ಒಂದು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಕೂಡ ಆಗಿದೆ.
910.
ಎಂಟೈರ್ ಡೀಟೇಲ್ಸ್ನ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಅವರು ಕಂಪ್ಲೀಟ್ ಇದನ್ನು ನಿಮಗೆಲ್ಲ ಕಳಿಸ್ಕೊಡ್ತಾರೆ. ಇದು ಜನರ ಮಧ್ಯದಲ್ಲೇ ಜನರ ಮುಂದೆನೇ ಹೋಗಿ ಅವ್ರ ಹತ್ರ ಕೂಡ ವಿಚಾರವನ್ನು ಮಾಡಿ, ಇಲ್ಲಿ ನಮ್ಮ ಬೀದರ್ ಜಿಲ್ಲೆ ನಮ್ಮ ಜಿಲ್ಲಾ ಮಂತ್ರಿಗಳಂತ ಈಶ್ವರ್ ಖಂಡ್ರೆ ಅವರು ಬಹಳ ಒತ್ತಾಯ ಮಾಡಿದ್ರು. ನಮ್ಮ ಬೋಸರಾಜ್, ನಮ್ಮ ಸ್ಥಳೀಯ ಶಾಸಕರು, ಇಬ್ಬರು ಮಂತ್ರಿಗಳು ಏನಿದ್ದಾರೆ, ಶರಣ್ ಪ್ರಕಾಶ್ ಮತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ನಮ್ಮ ದರ್ಶನಾಪುರ ಅವರು, ಅವರೆಲ್ಲ ಕೂಡ ಒಕ್ಕೂರದಿಂದ ಈ ಕ್ಯಾಬಿನೆಟನ್ನು ನಮ್ಮ ಈ ದಿನ ಪವಿತ್ರವಾದಂಥ ದಿನ, ನಮಗೆ ಸಿಕ್ತಂಥ ಸ್ವಾತಂತ್ರ್ಯ ದಿನನೇ ಆಗಬೇಕು ಅಂತೇಳಿ ಅವರು ಮಾಡಿದ್ದಾರೆ.
ಇನ್ನೂ ಗೊತ್ತಾಯ್ತು.
ಇದಲ್ಲದೆ ಮುಂದಕ್ಕೆ ನಮ್ಮದು ಒಂದು ದೊಡ್ಡ ಸಭೆ ಕೂಡ ನಾವು ಮಾಡೋರಿದ್ದೇವೆ.
PHCನ ಇವು
ಹ್ಞೂ ಸರ್, PHCಗಳು 24 ಇದೆ ಸರ್.
ಅದನ್ನು ನಾನು ಮುಂದಕ್ಕೆ ಆ ವಿಚಾರವನ್ನು ನಿಮ್ಮ ಗಮನಕ್ಕೆ ತಿಳಿಸ್ತೇನೆ.
ಅದರಲ್ಲಿ PHCಗಳು 24 ಇವೆ.
ಅಲ್ಲ, ಖಾಲಿ ಹುದ್ದೆ ಭರ್ತಿಗೆ
45,
ಒಟ್ಟು PHC 24 ಇದೆ ಹೊಸದು.
ಖಾಲಿ ಹುದ್ದೆ ಭರ್ತಿಗೆ deadline ಏನಾದರೂ ಇಟ್ಟಿದ್ದೀರಾ?
31 ಸಮುದಾಯ ಭವನ.
ಅಂತ ಅಂತಂದ್ರೆ ಹೆಂಗೆ?
We are ಅಂತ ಲುಕ್ಔಟ್ ಮಾಡ್ತಾ ಇದೀವಿ.
ಸಮುದಾಯ
ಅದಕ್ಕೆಲ್ಲ ಡೆಡ್ಲೈನ್ ಇದೆ.
ಎರಡು ತಾಲೂಕು ಆಸ್ಪತ್ರೆ, ಎರಡು ಜಿಲ್ಲಾ ಆಸ್ಪತ್ರೆ, ತಾಲೂಕಿನಿಂದ ಜಿಲ್ಲಾ ಆಸ್ಪತ್ರೆ ಎರಡು
ಏನ
ಮಾಡ್ತೀವಿ ಅಂತ ಹೇಳಿದ್ವಿ.
ಇಲ್ಲ, ತಮ್ಗೆ ಗೊತ್ತಿರೋ ಹಾಗೆ
ಸರ್ಕಾರದ ಅವಧಿ ಒಳಗೇನೆ ಮಾಡ್ತೀವಿ ಅಂತ ಹೇಳಿದ್ವಿ.
ನೋಡಪ್ಪ, ಒಂದು ತಿಳ್ಕೊಳ್ಳಿ, ನಮ್ಮ ಕಡೆ ಕೆಲಸ ತಗೋಬೇಕಾದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೋಗ್ಬೇಕು, ನಿಮ್ಮ ಕಡೆ ಅಪಾಯಿಂಟ್ಮೆಂಟ್ ತಗೋಬೇಕಾದ್ರೆ ಎಂಟೈರ್ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ. ಅದ್ರ ಮೇಲೆ ಈಗಾಗಲೇ ಕೆಲಸ ನಡೀತಾ ಇದೆ. ಕೆಲವು PSCಗಳದ್ದು, KPSCದೆಲ್ಲ ಸ್ವಲ್ಪ ತಾಂತ್ರಿಕವಾದಂಥ ಕೆಲವು ವಿಚಾರಗಳಿತ್ತು. ಇವನ್ನೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ಚೀಫ್ ಸೆಕ್ರೆಟರಿಗೆ ಸಪ್ರೇಟಾಗಿ ಇದ್ರ ಬಗ್ಗೆ ಒಂದು ಮಾಡಿ ಅಂತ ಅಂದ್ಬಿಟ್ಟು ಈಗಾಗಲೇ ಮುಖ್ಯಮಂತ್ರಿಗಳು ಆದೇಶವನ್ನು ಕೊಟ್ಟಿದ್ದಾರೆ. ಇದಲ್ಲದೆ ವಿಶೇಷವಾಗಿ ಬಹಳ ವರ್ಷದಿಂದ ನೆನಗುದ್ದಿದ್ದು ಬಿದ್ದಂಥ ಬೀದರ್ನ ಡಿಸ್ಟ್ರಿಕ್ಟ್ ಕಾಂಪ್ಲೆಕ್ಸ್ ಏನಿದೆ, ಇಂಥ ಒಂದು ಭವ್ಯವಾದಂಥ ಕಟ್ಟಡ, 1,20,000 ಅಡಿ ಉಳ್ಳದ ಒಂದು ಭವ್ಯವಾದಂಥ ಒಂದು ಅಲ್ಲಿ
ದಸರಾ ಆದ್ಮೇಲೆ
ದಸರಾ ಆದ್ಮೇಲೆ. ಬಟ್ ಒಂದಿನ ಜಯದೇವ ಮಾಡಬೇಕಾಗುತ್ತೆ. ಜಯದೇವದ ಒಂದಿನ ಯಾವತ್ತು?
ಅವತ್ತು ಅವತ್ತು ಇನ್ನೊಂದು ದಿನ, ಮುಂದಿನ ದಿನ.
ಪ್ರಜಾಸೌಧ ಸರ್.
ಪ್ರಜಾಸೌಧ ಇನ್ನು ಮುಂದಕ್ಕೆ ಅಲ್ಲ, ಮುಂದಕ್ಕೆ ಎಲ್ಲಾ ತಾಲೂಕಿನಲ್ಲೂ ಕೂಡ ಯಾವುದೇ ಮುನಿ ವಿಧಾನಸೌಧಗಳ ಹೆಸರನ್ನ ಬದಲಾವಣೆ ಮಾಡಿ ಪ್ರಜಾಸೌಧ ಅಂತ ನಾಮಕರಣ ಮಾಡ್ತಾ ಇದ್ದೀವಿ.
ಎಲ್ಲ ರೆಡಿ ಆಗುತ್ತೆ.
ಎಲ್ಲ ಕೂಡ ಇನ್ನು ಮುಂದಕ್ಕೆ ಯಾವುದೇ ಮುನಿ ವಿಧಾನಸೌಧ ಬಿಟ್ಟು ಸಂಕೀರ್ಣಗಳಿಗೆ ಪ್ರಜಾಸೌಧ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೆಸರನ್ನ ಹೊಸ ತಾಲೂಕುಗಳಿಗೆ ತಾಲೂಕು ಆಡಳಿತವನ್ನು ಕೊಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ. ಅದು 1,20,000 ಫಸ್ಟ್ ಸ್ಟೇಜು. ಇನ್ನಾದ್ರೂ ಇನ್ನು ಮುಂದಕ್ಕೆ ಇನ್ನೊಂದು 45,000 ಆಡ್ ಆಗ್ತದೆ.
ಸರ್, ಈಗ 373 ಅನ್ವಯ 8% ಮೀಸಲಾತಿ ಹೈದರಾಬಾದ್ ಕರ್ನಾಟಕ ಕೇಂದ್ರದಲ್ಲಿ ಬಡ್ತಿ ಮತ್ತು ನೇಮಕಾತಿಯಲ್ಲಿ ಸಿಗ್ತಾ ಇಲ್ಲ. ಅದಕ್ಕಾಗಿ ಒಂದು ಟ್ರಿಬ್ಯುನಲ್ ಮಾಡಬೇಕಂತ ಒಂದು ಡಿಮಾಂಡ್ ಇದೆ.
ಏನ್ ಹೇಳಿ?
8% ಮೀಸಲಾತಿ ಕರ್ನಾಟಕೇತರ ಭಾಗದಲ್ಲಿ ಮೀಸಲಾತಿ ಮತ್ತು ನೇಮಕಾತಿ ಮತ್ತು ಬಡ್ತಿಯಲ್ಲಿ ಅದು ಅನ್ಯಾಯ ಆಗ್ತಿದೆ. 10 ವರ್ಷ ಆದ್ರೂ ಸರಿಪಡೆ ಆಗ್ತಾ ಇಲ್ಲ. ಅದಕ್ಕೊಂದು ಸಪರೇಟ್ ಟ್ರಿಬ್ಯುನಲ್ ಮಾಡಬೇಕಂತ ಬೇಡಿಕೆ ಇತ್ತು. ಅದ್ರ ಬಗ್ಗೆ ಏನು?
ನಾವು ಕೆಲವು ಇಶ್ಯೂಸ್ ಇತ್ತು, ಟೆಕ್ನಿಕಲ್ ಇಶ್ಯೂಸ್, ಒಂದು ಸಪರೇಟ್ ಆಗಿ ಒಂದು ಗೈಡೆನ್ಸ್ ಕೊಟ್ಟಿದ್ದಾರೆ.
Sort out ಮಾಡಿದ್ದೀವಿ. Cabinet sub committee.
ಕ್ಯಾಬಿನೆಟ್ ಸಬ್ ಕಮಿಟಿ ಇದೆ.
Cabinet sub
Thank you, ನಮಸ್ಕಾರ. ನಾವು ಸ್ವಲ್ಪ ಬೆಂಗಳೂರಿಗೆ ಹೊರಡ್ತೀವಿ.
ದಶಮಾನೋತ್ಸವ ಸಂಭ್ರಮದಲ್ಲಿದೆ ಈ ಭಾಗದಲ್ಲಿ. ದಶಮಾನೋತ್ಸವ ಸಂಭ್ರಮದಲ್ಲಿದೆ. 60,000 ಕೋಟಿಗೂ ಹೆಚ್ಚು ಹಣವನ್ನ ವ್ಯಯ ಮಾಡ್ತಿದ್ವಿ ಅಂತ. ಆದ್ರೆ ನಿಮ್ಮ ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿ ಆಗಿದೆ ಅನಿಸ್ತಿದೆ ಈ ಭಾಗದಲ್ಲಿ, ಅಥವಾ ನಿಮ್ಮ ಕಣ್ಣಿಗೆ ಕಾಣಿಸುವಂತಹ ಕೆಲಸ ಕಾರ್ಯಗಳು
ಖಂಡಿತ ಆಗಿದೆ, ಮುಂದಕ್ಕೂ ಮಾಡ್ತೀವಿ.
ಅದಕ್ಕೆ ಕೇಳ್ರಿ ಇಲ್ಲಿ, ಕೇಳಿಯಪ್ಪ. 2002ನೇ ಇಸ್ವಿನಲ್ಲಿ ಡಾಕ್ಟರ್ ನಂಜುಂಡಪ್ಪನವರ ವರದಿ ರೀಜನಲ್ ಇಂಬ್ಯಾಲೆನ್ಸನ್ನು ಹೋಗಲಾಡಿಸಿಕೋಸ್ಕರ ಒಂದು ಕಮಿಟಿಯನ್ನು ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ ರಚನೆ ಮಾಡಿದರು, ಡಾಕ್ಟರ್ ನಂಜುಂಡಪ್ಪನವರ ಅಧ್ಯಕ್ಷತೆಯಲ್ಲಿ ಹೈ ಪವರ್ ಕಮಿಟಿ. ಈಗ ಅದನ್ನು ಎವ್ಯಾಲ್ಯೂಯೇಷನ್ ಆಗಬೇಕಲ್ಲ, ಇಲ್ಲಿವರೆಗೆ ಏನಾಗಿದೆ, ಇನ್ನೂ ಯಾವ್ಯಾವ ತಾಲೂಕುಗಳು ಹಿಂದುಳಿದಿದ್ದಾವೆ ಅಂತ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಡಾಕ್ಟರ್ ಗೋವಿಂದ ರಾವ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಅವರು ಇಲ್ಲಿವರೆಗೆ ಆಗಿರ್ತಕ್ಕಂಥ ಬೆಳವಣಿಗೆಗಳು, ಆರ್ಥಿಕವಾಗಿ ಸಾಮಾಜಿಕವಾಗಿ ಆಗಿರ್ತಕ್ಕಂಥ ತಾಲೂಕುಗಳು, ಈಗ ಯಾವ್ಯಾವ ತಾಲೂಕುಗಳನ್ನ ನಂಜುಂಡಪ್ಪನವರು ಒಟ್ಟು 119 ತಾಲೂಕುಗಳನ್ನು ಗುರುತಿಸಿದ್ರು. ಆ 119 ತಾಲೂಕುಗಳು ಏನಾಗಿದ್ದಾವೆ, ಅತ್ಯಂತ ಹಿಂದುಳಿದವು, ಅತಿ ಹಿಂದುಳಿದವು, ಹಿಂದುಳಿದವು ಅಂತ ಮಾಡಿದರು.
ಹಿಂದುಳಿದು
ಮೂರು ಭಾಗ ಮಾಡಿದರು. ಆ ಮೂರು ಭಾಗ ತಾಲೂಕುಗಳು ಏನಾಗಿದ್ದಾವೆ, ಅವು ಅಭಿವೃದ್ಧಿ ಆಗಿದ್ದಾವ ಇಲ್ವಾ ಅಂತ ಎಲ್ಲ ಎವ್ಯಾಲ್ಯೂಯೇಷನ್ ಮಾಡಿ ಮತ್ತೆ ಇನ್ನೇನು ಮಾಡಬೇಕು, ಇಂಬ್ಯಾಲೆನ್ಸ್ ಇದ್ದರೆ ಆ ಇಂಬ್ಯಾಲೆನ್ಸನ್ನು ಸರಿ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ ವರದಿ ಕೊಡಲಿಕ್ಕೋಸ್ಕರ ಗೋವಿಂದರಾವ್, ಆರ್ಥಿಕ ತಜ್ಞರು ಗೋವಿಂದರಾವ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಇತ್ತೀಚೆಗೆ ಮಾಡಿದ್ದೀವಿ, ಕಮಿಟಿನೂ ಕೂಡ ಮಾಡಿದ್ದೀವಿ. ಅವರು ವರದಿ 6 ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿದ್ದೀವಿ. ಅವರು ವರದಿ ಕೊಟ್ಟ ಮೇಲೆ ಮತ್ತೆ ಈಗ ನಾವು ನಂಜುಂಡಪ್ಪನವರ ವರದಿಗೆ 3,000 ಕೋಟಿ ಖರ್ಚು ಮಾಡ್ತಿದ್ದೆವು ವರ್ಷಕ್ಕೆ.
ಏನು ಮಾಡಬೇಕು?
ಅದಕ್ಕೆ ಈ 3,000 ಕೋಟಿ ಖರ್ಚು ಮಾಡಿ ಇಲ್ಲಿವರೆಗೆ, ಯಾಕಂತಂದರೆ ಅವರು ನಂಜುಂಡಪ್ಪನವರು 10 ವರ್ಷಗಳಲ್ಲಿ ಇಂಬ್ಯಾಲೆನ್ಸ್ ಹೋಗ್ತದೆ ಅಂತ ಅವರ ಅಭಿಪ್ರಾಯ ಪಟ್ಟಿದ್ದರು. ಈಗ ಏನಾಗಿದೆ ಅನ್ನೋದು ಗೊತ್ತಾಗಬೇಕಲ್ಲ ರಾಜ್ಯಕ್ಕೆ, ಅದು ಒಂದು ಮಾಡ್ತೀವಿ. ಇನ್ನೊಂದು ಭಾಳ ಪ್ರಮುಖವಾದಂಥ ಕಾರ್ಯಕ್ರಮ ನಾನು ಮರ್ತುಬಿಟ್ಟೆ ಇಲ್ಲಿ.
ಆರೋಗ್ಯ,
ಹೈದರಾಬಾದ್ ಕರ್ನಾಟಕದಲ್ಲಿ ಈ ಕಲ್ಯಾಣ ಕರ್ನಾಟಕ ಇದೆಯಲ್ಲ, ಹೈದರಾಬಾದ್ ಕರ್ನಾಟಕ ಅನ್ನೋದೇ ಬರ್ತದೆ ನನಗೆ, ಕಲ್ಯಾಣ ಕರ್ನಾಟಕ. ಈ ಕಲ್ಯಾಣ ಕರ್ನಾಟಕದಲ್ಲಿ 45 ಹೊಸದಾಗಿ PHCಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. 45 PHC, public
primary health centre,
Primary health centre, primary health centre,
primary health centre, primary health centre ಮಾಡ್ತೀವಿ. 31
ಮೇಲ್ದರ್ಜೆಗೇರಿಸಿ ಸಮುದಾಯ ಭವನ್, ಆರೋಗ್ಯ, community health centre,
ಸಮುದಾಯ ಆರೋಗ್ಯ ಕೇಂದ್ರ,
ಕಮ್ಯುನಿಟಿ Health ಸೆಂಟರ್ಗಳು ಮಾಡ್ತಾ ಇದ್ದೀವಿ.
health centre.
ಸಮುದಾಯ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ.
CHC ಅಂತ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಕನ್ನಡದಲ್ಲಿ ಅವನ್ನ ಸುಮಾರು 31ನ್ನು ಮಾಡ್ತಾ ಇದ್ದೀವಿ 7 ಜಿಲ್ಲೆಗಳಲ್ಲಿ.
ಮೇಲ್ದರ್ಜೆಗೆ
45 PHCಗಳು, ಆಮೇಲೆ 9 ತಾಲೂಕು ಆಸ್ಪತ್ರೆಗಳನ್ನು ಮಾಡ್ತಾ ಇದ್ದೀವಿ.
ಮೇಲ್ದರ್ಜೆಗೇರ್ಸೋದು.
9 ತಾಲೂಕು ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸ್ತೀವಿ.
ಮೇಲ್ದರ್ಜೆಗೆ ಮೇಲ್ದರ್ಜೆಗೇರ್ಸೋದು.
2 ತಾಲೂಕು ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸಿ ಅವನ್ನ ಜಿಲ್ಲಾ ಆಸ್ಪತ್ರೆಗಳನ್ನಾಗಿ ಮಾಡ್ತೀವಿ.
ಜಿಲ್ಲಾ ಇದಕ್ಕೆ 910 ಕೋಟಿ.
ಪ್ರತ್ಯೇಕ ಕೈಗಾರಿಕೆ ನೀತಿ.
ಇದಕ್ಕೆ 910 ಕೋಟಿ.
ಇದಕ್ಕೆ 890 ಕೋಟಿ ರೂಪಾಯಿಯನ್ನು ಖರ್ಚು ಮಾಡ್ತಾ ಇದ್ದೀವಿ.
90 ಕೋಟಿ.
800
ಕೈಗಾರಿಕೆ ನೀತಿ ಒಂದು ಬೇಡಿಕೆ ಸರ್.
ಅದು ಮಾಡ್ತಾ ಇದ್ವಿ.
ಪ್ರತ್ಯೇಕ ಕೈಗಾರಿಕೆ ನೀತಿ ಸರ್,
ಸರ್, ನಾನು ಹೇಳ್ತೀನಿ ಸರ್.
ಪ್ರತ್ಯೇಕ ಕೈಗಾರಿಕಾ ನೀತಿ ಕಲ್ಯಾಣ ಕರ್ನಾಟಕಕ್ಕೆ ಮುಂದೆ ಮಾಡ್ತಾ ಇದ್ದೀವಿ.
ಮುಂದೆ ಮುಂದೆ ಅದು ಈಗ ಇವತ್ತೇನು ತೀರ್ಮಾನ ಮಾಡಿಲ್ಲ, ಮುಂದೆ ಮಾಡ್ತೀವಿ.
ಸರ್, ತಾವು ಭಾಷಣದಲ್ಲಿ ಹೇಳಿದ್ದೀರಿ ಸರ್. ಒಂದು ನಿಮಿಷ ಇವರೇ, ಇಲ್ಲ ಸರ್, ಒಂದು ನಿಮಿಷ, ತಪ್ಪು ಮಾಹಿತಿ ಹೋಗೋದು ಬೇಡ. ಈಗಾಗಲೇ ನೋಡಿ, ಇಂಡಸ್ಟ್ರಿಯಲ್ ಪಾಲಿಸಿ ನಮ್ದು ಬೈ ಡಿಫಾಲ್ಟ್ ಏನಿದೆ ಬಿಯಾಂಡ್ ಬೆಂಗಳೂರು ಇದೆ. ಬೆಂಗಳೂರಿಂದ ನೀವು ಎಷ್ಟು ದೂರ ನೀವು ಬಂಡವಾಳ ಹಾಕ್ತೀರಾ ಅಷ್ಟೇ ಸಬ್ಸಿಡಿ ಜಾಸ್ತಿ ಸಿಗುತ್ತೆ.
ಇವತ್ತು ಹೇಳಿದ್ದೀನಲ್ಲ.
ತಾವು ಸಾಹೇಬ್ರ ಭಾಷಣ ಇವತ್ತು ಗಮನಿಸಿದ್ರೆ ಇವತ್ತು ಆಗಲೇ ಎಲೆಕ್ಟ್ರಾನಿಕ್ಕು ಏನು ನಿಮಗೆ ಫ್ಲಾಟ್ ಫ್ಲೋರ್ ಫ್ಯಾಕ್ಟ್ರೀಸನ್ನು ಇವತ್ತು ಭಾಷಣದಲ್ಲಿ ಘೋಷಣೆ ಮಾಡಿದ್ದಾರೆ. ಸೊ ಅದನ್ನು ನಾವು ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗಿಗೆ ಮೊದಲ ಹೆಜ್ಜೆ ಹಾಕಿದಂಗೆ ಆಗುತ್ತೆ. ಅದ್ರ ಜೊತೆ ಜೊತೆಗೆ ಸ್ಕಿಲ್ ಇನ್ಕ್ಯುಬೇಷನ್ ಆ್ಯಂಡ್ ಆಲ್ಸೋ ಮುಖ್ಯಮಂತ್ರಿಗಳು ಅವ್ರ ಭಾಷಣದಲ್ಲಿ ಹೇಳಿದ್ದಾರೆ.
Thank you.
ಪ್ರತ್ಯೇಕ ಸಚಿವ ಪ್ರತ್ಯೇಕ ಸಚಿವಾಲಯದ ಬಗ್ಗೆ ಕ್ಲಾರಿಟಿ ಕೊಡಿ.
ಯಾವುದು? ಪ್ರತ್ಯೇಕ ಸಚಿವಾಲಯವನ್ನು ಮಾಡ್ತಾ ಇದ್ದೀವಿ. KKRDBಗೆ ಒಬ್ಬರು ಚೀಫ್ ಸೆಕ್ರೆಟರಿ ಅಲ್ಲ, ಚೀಫ್ ಇಂಜಿನಿಯರು ಮತ್ತು ಅಡಿಷನಲ್ ಸೆಕ್ರೆಟರಿ ಅವರನ್ನು ಸೃಷ್ಟಿ ಮಾಡಿ ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ನನಗೆ ಹೋಗ್ಬೇಕು. Thank you ಎಲ್ರಿಗೂ, ಎಲ್ರಿಗೂ ಧನ್ಯವಾದಗಳು.